ಎಲ್ಲರಿಗೂ ನಮಸ್ಕಾರ. HRB studies ಚಾನಲ್ಗೆ ಸ್ವಾಗತ. ನಾನು ರೇಖಾ ಭರತ್ರಾಜ್. ನಾವು ಅಧ್ಯಯನ ಮಾಡ್ತಾ ಇರೋದು KPSC ಮತ್ತು KAA ಕಡೆಯಿಂದ ಕಂಡಕ್ಟ್ ಮಾಡುವಂತಹ FDA, SDA, Group C ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಕನ್ನಡದ ವಿಷಯದ ಬಗ್ಗೆ. ಹಿಂದಿನ ತರಗತಿಗಳಲ್ಲಿ ನಾವು ಕನ್ನಡದ ಹಲವಾರು ವಿಷಯಗಳ ಮೇಲೆ ಅಧ್ಯಯನ ಮಾಡಿದ್ದೇವೆ. ಇವತ್ತು ನಾವು ಕನ್ನಡದಲ್ಲಿ ಬರುವಂತಹ ಸಮಾನಾರ್ಥಕ ಪದಗಳ ಮೇಲೆ ಅಧ್ಯಯನ ಮಾಡೋಣ. ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ಸಮಾನಾರ್ಥಕ ಪದಗಳನ್ನು ನಾನಿವತ್ತು ತಂದಿದ್ದೇನೆ. ಇದನ್ನು ಒಂದು ಸೈಡ್ ನೋಟ್ ಮಾಡಿಟ್ಕೊಂಡು ಅಧ್ಯಯನ ಮಾಡ್ತಾ ಬನ್ನಿ. ಕನ್ನಡದ ಸಮಾನಾರ್ಥಕ ಪದಗಳು: ಉಂಡಲಿಗೆ ಅಂದರೆ ಕಡುಬು, ಖೇಡ ಹಳ್ಳಿ, ಹಳಿನಿ ಹೆಣ್ಣುದುಂಬಿ, ಕೂಷ್ಮಾಂಡ ಕುಂಬಳಕಾಯಿ, ಅರ್ಕ ಸೂರ್ಯ, ವಿಬುಧ ಪಂಡಿತ, ತೃಣ ಹುಲ್ಲು, ಪಂಕ ಕೆಸರು, ಅಂತರ್ಧಾನ ಮಾಯವಾಗು, ಅಡಕ ಅಡಗಿಸು, ಕರಿ ಆನೆ, ಶಾಲಿವನ ಭತ್ತದ ಗದ್ದೆ, ಶೌರಿ ಕೃಷ್ಣ, ದೃಗುಜಲ ಕಣ್ಣೀರು, ಶುಕ ಗಿಳಿ, ಅಗಡು ಶೌರ್ಯ, ಕರಕರಿಸು ಕಳವಳ, ಉಣ್ಮು ಹೊರಹೊಮ್ಮು, ಕೃಕವಾಕು ಕೋಳಿ, ಘರ್ಮಜಲ ಬೆವರು, ಕೈಪರೆ ಚಪ್ಪಾಳೆ, ಪೀಯೂಷ ಅಮೃತ, ವೈಜಯಂತಿ ಬಾವುಟ, ಚರಮ ಕೊನೆಯ, ಕಾಸಾರ ಸರೋವರ, ಜೀಮೂತ ಮೋಡ, ಬಂಡುಣಿ ದುಂಬಿ, ಚಳಿಗದಿರ ಚಂದ್ರ, ಮಯೂಖ ಅಂದರೆ ಕಾಂತಿ ಕಿರಣ, ಕೆನ್ನೀರ್ ನೆತ್ತರು ರಕ್ತ, ಕಿತ್ತಡಿ ಮುನಿ ಋಷಿ, ಕನ್ನಡವಕ್ಕಿ ಅಂದರೆ ಗಿಳಿ ಕೀರ, ಕೇಚರರು ಅಂದರೆ ರಾಕ್ಷಸರು, ಅವನಿ ಭೂಮಿ, ಅಂಗ್ರಿ ಪಾದ, ಜೋಳವಾಳಿ ಅನ್ನದ ಋಣ, ಮೀನ್ ಅಂದರೆ ಹೊಳೆಯುವ, ತಸ್ಕರ ಅಂದರೆ ಕಳ್ಳ, ಹಳು ಕಾಡು, ಕೋಮಣ ಲಂಗೋಟಿ, ದೂರ್ವೆ ಗರಿಕೆ, ದ್ವಿರದ ಆನೆ, ಪಂಜ ಹುಲಿಯ ಅಂಗಾಲು, ಪಲ್ವಲ ಕೊಳ, ಗೋಸಾಯಿ ಸನ್ಯಾಸಿ, ಪಾಷಾಣ ಕಲ್ಲು, ಸೊರಗು ತೆಳ್ಳಗಾಗು, ತೃಷೆ ಅಂದರೆ ಬಾಯಾರಿಕೆ, ಕಸವರ ಬಂಗಾರ, ಕಲಹ ಜಗಳ, ಪದ್ಮ ತಾವರೆ, ಕಾನನ ಅಂದರೆ ಕಾಡು, ಸಮುದ್ರ ಕಡಲು ಸಾಗರ, ಅಗ್ಗಿಣಿ ನೀರು, ಅರಿಲ್ ಅಂದರೆ ನಕ್ಷತ್ರ, ಹಾವುಗೆ ಪಾದುಕೆ, ಪ್ರಮೋದ ಸಂತೋಷ, ಮಕುರ ಕನ್ನಡಿ ಮೂಗುತಿ, ತಂಡುಲ ಅಂದರೆ ಅಕ್ಕಿ, ಜಕಾತಿ ಅಂದರೆ ಸುಂಕ, ಉತ್ತರಾಣ ಅಂದರೆ ದಾಟುವಿಕೆ, ಬವರ ಅಂದರೆ ಯುದ್ಧ, ಸಾಕೂತ ಅಭಿಪ್ರಾಯ ಸಹಿತವಾದ, ಮೇದಿನಿ ಅಂದರೆ ಭೂಮಿ, ಆವು ಅಂದರೆ ಹಸು, ರತ್ನಾಕರ ಅಂದರೆ ಸಾಗರ ಸಮುದ್ರ, ತರಕ್ಷು ಹುಲಿ, ನಿಲ್ಮನೆ ಅಂದರೆ ಉಳಿದುಕೊಳ್ಳುವ ಮನೆ, ಖೇಚರರು ರಾಕ್ಷಸರು, ಜರ ಮುಪ್ಪು, ಕೆಪಿಗ ಅಂದರೆ ಹಕ್ಕಿ, ಪ್ರಚನ್ನ ಅಂದರೆ ಗುಪ್ತ, ಜೊನ್ನ ಬೆಳದಿಂಗಳು, ಸಹಸ್ರಾಕ್ಷ ಇಂದ್ರ, ತತಿ ಅಂದರೆ ಸಮೂಹ ಗುಂಪು, ಆಜ್ಯ ತುಪ್ಪ, ದ್ರುಮ ಅಂದರೆ ಮರ, ಗೇಹ ಅಂದರೆ ಗೃಹ, ಮಂಡಲ ಅಂದರೆ ಒಲೆಯ, ನಿರಂತರ ಸತತ, ಶೀರ್ಷಿಕೆ ತಲೆಬರಹ, ನಿತ್ರಾಣ ಅಂದರೆ ನಿಶಕ್ತಿ, ಉದಕ ನೀರು, ಕರ್ಮ ಕಾರ್ಯ, ಕವಲು ಟಿಸಿಲು. ಇವಿಷ್ಟು ಕನ್ನಡದ ಸಮಾನಾರ್ಥಕ ಪದಗಳು. ಇವಾಗ ನಾನು ಏನು ಈ ಪಟ್ಟಿಗಳನ್ನ ಕೊಟ್ಟೆ, ಇದು ಹಿಂದಿನ ವರ್ಷಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಮುಂದಿನ ತರಗತಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.